Praise the Lord. Good morning ಎಲ್ಲರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ನೀವೆಲ್ಲರೂ ಕೂಡ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ದೇವರಿಗೆ ಸ್ತೋತ್ರವಾಗಲಿ. ಮತ್ತೊಂದು ಸಾರಿ ಹೀಗೆ ನಾವು ಮುಂಜಾನೆಯಲ್ಲಿ ಕರ್ತನ ಸನ್ನಿಧಾನದಲ್ಲಿ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳುವ ಹಾಗೆ ದೇವರು ಸಹಾಯ ಮಾಡಿದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ಪ್ರಿಯ ದೇವರ ಮಕ್ಕಳೇ, ವಿಶೇಷವಾಗಿ ಕಳೆದ ದಿನಗಳಲ್ಲಿ ದೇವರ ವಾಕ್ಯ ನಮ್ಮನ್ನು ಬಲಪಡಿಸಿ ಅದ್ಭುತವಾಗಿ ನಡೆಸಿದೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ದಿನ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳಲ್ಲಿ ಹತ್ತನೇ ಅಧ್ಯಾಯದ ಕಡೆಗೆ ನಮ್ಮ ಸತ್ಯವೇದವನ್ನು ತಿರುಗಿಸ್ಕೊಳ್ಳೋಣ. ಬೇಗನೆ ಅಪೊಸ್ತಲರ ಕೃತ್ಯಗಳಲ್ಲಿ ಹತ್ತನೇ ಅಧ್ಯಾಯ. ಈ ಅಧ್ಯಾಯ ಬಹಳ ದೊಡ್ಡ ಒಂದು ಅಧ್ಯಾಯವಾಗಿದೆ. ಆದರೆ ಕೆಲವು ಸಂಗತಿಗಳನ್ನು ನಾವು ನೋಡೋಣ. ಪ್ರಿಯ ದೇವರ ಮಕ್ಕಳೇ, ಅಪೊಸ್ತಲ ಕೃತ್ಯ ಹತ್ತನೇ ಅಧ್ಯಾಯದಲ್ಲಿ ಕೊರ್ನೇಲನು ಎನ್ನುವಂಥ ಒಬ್ಬ ವ್ಯಕ್ತಿ ಬರ್ತಾನೆ. ಭಕ್ತನು. ಈತನು ಕ್ರೈಸ್ತನಲ್ಲ, ಒಬ್ಬ ದೇವಭಕ್ತ, ದೇವರಲ್ಲಿ ಭಯ ಭಕ್ತಿ ಉಳ್ಳುವಂಥ ಒಬ್ಬ ವ್ಯಕ್ತಿ ಈತ ಕೊರ್ನೇಲ. ಈತನೊಬ್ಬ ಅನ್ಯನ ಒಬ್ಬ ಅನ್ಯ ಕುಟುಂಬದಲ್ಲಿ ಬೆಳೆದಂಥ ಒಬ್ಬ ವ್ಯಕ್ತಿ. ಪ್ರಿಯರೇ, ಈ ವ್ಯಕ್ತಿ ದೇವರಿಗೆ ಬಹಳ ಭಯ ಪಡುವನಾಗಿದ್ದ, ದೇವರಲ್ಲಿ ಬಹಳ ಭಕ್ತಿ ಉಳ್ಳವನಾಗಿದ್ದ. ವಾಕ್ಯ ಹೇಳ್ತದೆ ಹತ್ತನೇ ಅಧ್ಯಾಯದ ನಾಲ್ಕನೇ ವಾಕ್ಯದಲ್ಲಿ, ಅವನು ಆ ದೂತನನ್ನು ದೃಷ್ಟಿಸಿ ನೋಡಿ ಭಯ ಹಿಡಿದವನಾಗಿ, ಏನು ಸ್ವಾಮಿ ಎಂದು ಕೇಳಲು ದೂತನು ಅವನಿಗೆ, ನಿನ್ನ ಪ್ರಾರ್ಥನೆಗಳು ನಿನ್ನ ದಾನ ಧರ್ಮಗಳು ದೇವರ ಮುಂದೆ ಜ್ಞಾಪಕಾರ್ಥಕವಾಗಿ ಏರಿ ಬಂದವು. ಹಲ್ಲೆಲೂಯಾ. ವಾಕ್ಯ ನೋಡ್ತೇವೆ ಈ ಹತ್ತನೇ ಅಧ್ಯಾಯದ ನಾಲ್ಕನೇ ವಾಕ್ಯದಲ್ಲಿ. ಅಂದರೆ ಈತನು ಮಧ್ಯಾಹ್ನ ಮೂರು ಗಂಟೆ ಸಮಯದಲ್ಲಿ ಪ್ರಾರ್ಥನೆ ಮಾಡಬೇಕಾಗ ಮಾಡಬೇಕಾದ ಸಂದರ್ಭದಲ್ಲಿ ಅವನಿಗೊಂದು ದರ್ಶನ ಉಂಟಾಗ್ತದೆ. ಅವನಿಗೊಂದು ದರ್ಶನ ಉಂಟಾಗುತ್ತೆ. ಆ ದರ್ಶನದ ವಿಷಯದಲ್ಲಿ ಆತನು ಹೇಳ್ತಾನೆ. ದರ್ಶನ ಒಂದು ಆದಾಗ ದೂತ ಬಂದ್ಬಿಟ್ಟು ಆತನ ಜೊತೆಯಲ್ಲಿ ಮಾತನಾಡೋದನ್ನು ನೋಡ್ತೇವೆ. ದೂತ ಬಂದು ಮಾತನಾಡುವಾಗ ಅಲ್ಲಿ ದೇವ್ರ ವಾಕ್ಯದಲ್ಲಿ ನೋಡ್ತೇವೆ, ದೂತನು ತಿಳಿಸ್ತಾನೆ, ಕೊರ್ನೇಲನೇ, ನಿನ್ನ ದಾನ ಧರ್ಮಗಳು, ನಿನ್ನ ಪ್ರಾರ್ಥನೆ ದೇವರ ಸನ್ನಿಧಾನವನ್ನು ಮುಟ್ಟಿದೆ. ಅಂದರೆ ನೀನು ಮಾಡುವಂಥ ದಾನ ಧರ್ಮಗಳು ಮತ್ತು ನಿನ್ನ ಪ್ರಾರ್ಥನೆ, ನಿನ್ನ ಭಯ ಭಕ್ತಿ ಜೀವನ ದೇವರು ನೋಡಿದ್ದಾನೆ. ಆದರೆ ಈ ಕಾರ್ಯದ ನಿಮಿತ್ತವಾಗಿ ನೀನು ಪರಲೋಕ ರಾಜ್ಯಕ್ಕೆ ಹೋಗೋದಿಲ್ಲ. ನಿನಗೆ ಒಂದು ಕಡಿಮೆಯಾಗಿದೆ.
ದಾನ ಧರ್ಮಗಳು ಓಕೆ, ನಿನ್ನ ಭಯ ಭಕ್ತಿ ಓಕೆ, ಆದರೆ ನಿನಗೊಂದು ಕಡಿಮೆಯಾಗಿದೆ. ಈ ಭಕ್ತಿ ಮಾರ್ಗ ಮುಕ್ತಿಗೆ ಕರ್ಕೊಂಡು ಹೋಗೋದಿಲ್ಲ. ಈ ಭಕ್ತಿ ಮಾರ್ಗ ಮುಕ್ತಿಗೆ ಹೋಗಬೇಕಾದ್ರೆ ನೀನು ರಕ್ಷಣೆ ಹೊಂದಬೇಕು. ಹಾಲೆಲೂಯ. ನೀನು ರಕ್ಷಿಸಲ್ಪಡಬೇಕು, ಆಗನೇ ಏನಾಗ್ತದೆ, ನೀನು ರಕ್ಷಿಸಲ್ಪಡ್ತೀಯ ಎಂಬುದಾಗಿ ಇಲ್ಲಿ ದೇವದೂತನು ಕೊರ್ನೇಲನಿಗೆ ಹೇಳೋದನ್ನು ನೋಡ್ತೇವೆ. ಪ್ರಿಯ ದೇವ್ರ ಮಕ್ಕಳೇ, ಅಂದರೆ ಇವತ್ತು ಅನೇಕರಿಗೆ ಒಂದು ಈ ವಾಕ್ಯವನ್ನು ಧ್ಯಾನ ಮಾಡುವಾಗ ಅನೇಕರಿಗೆ ಒಂದು ಚಿಂತೆ ಬರ್ಬೋದು. ಅಲ್ಲ, ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿದ್ದಾನೆ, ಅಷ್ಟೇ ಅಲ್ಲ ಆತನು ದಾನ ಧರ್ಮ ಮಾಡ್ತಾ ಇದ್ದಾನೆ, ಆತನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಅವನ ಪ್ರಾರ್ಥನೆ ಅವನ ದಾನ ಧರ್ಮಗಳು ದೇವರ ಸನ್ನಿಧಾನ ಮುಟ್ಟಿದೆ ಅಂತಲ್ಲ, ಮತ್ತೀಕೆ ಇವನು ಯಾವಾಗ ಮತ್ತೆ ಇವನು ಯಾಕೆ ಹೋಗಲ್ವಾ ದೇವರ ಸನ್ನಿಧಾನಕ್ಕೆ ಅಥವಾ ಪರಲೋಕಕ್ಕೆ ಇವನು ಸೇರಲ್ವಾ ಅಂತ ಅನೇಕರಿಗೆ ಚ ಒಂದು ಆಲೋಚನೆ ಬರ್ಬೋದು. ಆದರೆ ಪ್ರಿಯ ದೇವ್ರ ಮಕ್ಕಳೇ, ದಾನ ಧರ್ಮಗಳು, ನಮ್ಮ ಪ್ರಾರ್ಥನೆ, ನಮ್ಮ ಭಕ್ತಿ ಇದ್ಯಾವುದು ಕೂಡ ಮುಕ್ತಿಗೆ ನಡೆಸೋದಿಲ್ಲ, ಅಂದರೆ ಪರಲೋಕಕ್ಕೆ ನಡೆಸೋದಿಲ್ಲ. ವಾಕ್ಯದಲ್ಲಿ ನಾವು ನೋಡ್ತೇವೆ, ರೋಮಾಪುರದವರ ಪತ್ರಿಕೆಯಲ್ಲಿ ಹತ್ತನೇ ಅಧ್ಯಾಯ ಒಂಬತ್ತನೇ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಯೇಸುವನ್ನ ಬಾಯಿಂದ ಅರಿಕೆ ಮಾಡಿ ಹೃದಯದಿಂದ ನಂಬುವಾಗ ಏನಾಗ್ತದೆ ನಮಗೆ? ರಕ್ಷಣೆ. ಎಸ್, ನೀನೆಷ್ಟೇ ದಾನ ಧರ್ಮ ಮಾಡಿರು, ಆದರೆ ನೀನು ಬಾಯಿಂದ ಯೇಸು ಸ್ವಾಮಿನ ಅರಿಕೆ ಮಾಡದೆ ಹೃದಯದಿಂದ ನಂಬದೆ ನಿನಗೆ ಮುಕ್ತಿ ಇಲ್ಲ. ಅದಕ್ಕೆ ಇಲ್ಲಿ ದೇವದೂತ ಹೇಳ್ತಾನೆ, ನೀನು ಕೊರ್ನೇಲನೇ, ನೀನು ಸೀಮೋನನ ಕರೆ ಕಳಿಸು, ಸೀಮೋನನ ಕರೆ ಕಳಿಸಿ ಆತನಿಂದ ನೀನು ವಾಕ್ಯೋಪದೇಶವನ್ನು ಹೊಂದಿಕೋ, ಆಗ ನಿನ್ನ ರಕ್ಷಣೆ ಹೊಂತೀಯ, ಆಗ ನಿನ್ನ ಜೀವನ ಪರಿಪೂರ್ಣ ಆಗತ್ತೆ. ಇಲ್ಲಿವರೆಗೂ ಇನ್ನೂ ಅರ್ಧನೇ ಇದೆ, ಆಫ್ ಇದೆ. ಆ ಪೇತ್ರನ ಬಾಯಿಂದ, ಸೇವಕನ ಬಾಯಿಂದ ಬರುವ ಮಾತುಗಳನ್ನು ಕೇಳಿಸ್ಕೊಂಡು ನೀನು ಅದರಂತೆ ನಡೆದಾಗ ನಿನ್ನ ಜೀವನ ಫುಲ್ಫಿಲ್ ಆಗುತ್ತೆ, ಒಂದು ಪರಿಪೂರ್ಣತೆ ಆಗುತ್ತೆ. ಹಾಲೆಲೂಯಾ. ಇವತ್ತು ಕೂಡ ಅನೇಕರ ಜೀವನ ಪೂರ್ಣತೆ ಇಲ್ಲ ಪ್ರೇರೆ, ಆ ಆಫ್ ಆಫ್ ಇದ್ದಾರೆ, ಅರ್ಧಂಬರ್ಧ. ಎಸ್, ಇವತ್ತು ದೇವ್ರ ವಾಕ್ಯ ಹೇಳ್ತದೆ, ಕೊರ್ನೇಲನಿಗೆ, ಅಷ್ಟು ಭಯಭಕ್ತಿಯುಳ್ಳಂಥ ವ್ಯಕ್ತಿಗೆ, ದಾನ ಧರ್ಮ ಮಾಡುವ ವ್ಯಕ್ತಿಗೆ, ನಿನ್ನ ದಾನ ಧರ್ಮಗಳು ದೇವರ ಸನ್ನಿಧಾನದಲ್ಲಿ ಮುಟ್ಟಿದೆ, ಆದರೆ ನೀನು ಪೇತ್ರನ ಕರೆ ಕಳಿಸಿ ಆತನಿಂದ ಬೋಧನೆಯನ್ನು ಕೇಳು, ಆತನಿಂದ ವಾಕ್ಯವನ್ನು ಕೇಳಿಸ್ಕೊ, ಆಗ ನೀನು ರಕ್ಷಣೆ ಹೊಂತೀಯ. ನೋಡಿ, ಆ ಮಾತುಗಳನ್ನು ಕೇಳಿದಾಗ ದೂತನಿಗೆ, ಆ ದೂತನಿಂದ ಕೇಳಲ್ಪಟ್ಟ ಮಾತಿನ ಅನುಸಾರವಾಗಿ ಕೊರ್ನೇಲನ ಏನು ಮಾಡ್ತಾನೆ ಅಂದರೆ ಪೇತ್ರನನ್ನು ಕರೆ ಕಳಿಸ್ಕೊತಾನೆ. ಪೇತ್ರನನ್ನು ಕರೆ ಕಳಿಸ್ಕೊಂಡು ಆತನು ಆತನಿಂದ ವಾಕ್ಯಗಳನ್ನು ಕೇಳಿಸ್ಕೊಳ್ತಾನೆ. ಭಾಳ ಚೆನ್ನಾಗಿದೆ ಈ ಅಪೊಸ್ತಲರ ಕೃತ್ಯಗಳ ಹತ್ತನೇ ಅಧ್ಯಾಯ ನೀವು ಧ್ಯಾನ ಮಾಡ್ರಿ ಪ್ರೇರೆ. ಆ ಪೇತ್ರನು ಆತನ ಮನೆಗೆ ಬಂದಾಗ ಅದ್ಭುತವಾದಂಥ ಒಂದು ಪ್ರಸನ್ನತೆ ಅವ್ರನ್ನ ಆವರಿಸ್ಕೊಳ್ತದೆ. ದೇವರ ಆತ್ಮನು, ಪವಿತ್ರ ಆತ್ಮ ದೇವರು ಅವ್ರ ಮೇಲೆ ಧಾರಾಕಾರವಾಗಿ ಇಳಿದು ಬರ್ತಾರೆ. ಮೊದಲು ಅವರ ಮೇಲೆ, ಅಂದರೆ ಶಿಷ್ಯರ ಮೇಲೆ ಹೇಗೆ ಪವಿತ್ರ ಆತ್ಮನು ಇಳಿದು ಬಂದಿದ್ನೋ ಹಾಗೇನೆ ಅನ್ಯ ಜನರ ಮೇಲೆಯೂ ಕೂಡ ಪವಿತ್ರ ಆತ್ಮನು ಇಳಿದು ಬರ್ತಾನೆ. ಎಲ್ಲರೂ ಆತ್ಮಭರಿತರಾಗ್ತಾರೆ. ಅವರು ಆತ್ಮದಿಂದಲೂ ಸತ್ಯದಿಂದಲೂ ದೇವ್ರನ್ನ ಆರಾಧನೆ ಮಾಡ್ತಾರೆ. ಸೊ ದೇವರಿಗೆ ಸ್ತೋತ್ರವಾಗಲಿ. ದೇವ್ರ ಮಕ್ಕಳೇ, ಈ ಅನುಭವ ನಮ್ಮೆಲ್ರಿಗೂ ಆಗಬೇಕು, ನಮ್ಮೆಲ್ರಿಗೂ ಆಗಬೇಕು. ಈ ಅನುಭವ ವಾಕ್ಯ ಕೇಳಿಸ್ಕೊಳ್ಳೋಂಥ ಪ್ರತಿಯೊಬ್ಬರಿಗೂ ಆಗಬೇಕು. ಬರೀ ಭಕ್ತಿಯಿಂದ ನಡ್ಕೊಂಡ್ರೆ ಸಾಲದು. ಯೇಸು ಸ್ವಾಮಿಯನ್ನು ಮನಪೂರ್ವಕವಾಗಿ ನಂಬಿ ಆತನ ಮಾತಿನಂತೆ ನಡೆದು ಪವಿತ್ರಾತ್ಮನಲ್ಲಿ ಪವಿತ್ರಾತ್ಮನಲ್ಲಿ ತುಂಬಲ್ಪಟ್ಟವರಾಗಿ ಆತನ ಆರಾಧಿಸಬೇಕು. ಇವತ್ತು ಕೊರ್ನೆನ ಕೊರ್ನೇಲನಲ್ಲಿ ಆದಂಥ ಸಂಗತಿ ಅದೇನೇ ಪ್ರೇರೆ. ಸೊ ಅದೇ ಸಂಗತಿ ನಿಮ್ಮ ನಮ್ಮೆಲ್ಲರ ಕುಟುಂಬದಲ್ಲೂ ಜೀವನದಲ್ಲೂ ಆಗಲಿ ಎಂಬುದಾಗಿ ನಾನು ಬಯಸ್ತೇನೆ. ಕಣ್ಣುಗಳ ಮುಚ್ಚಿ ನಾವು ಪ್ರಾರ್ಥನೆ ಮಾಡಿ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೇ, ಮುಂಜಾನೆಯಲ್ಲಿ ನಿನ್ನ ವಾಕ್ಯವನ್ನು ಧ್ಯಾನ ಮಾಡಿದ್ದೇವೆ. ಪವಿತ್ರಾತ್ಮ ದೇವನೇ, ನೀನು ಅಪೋಸ್ತಲರ ಮೇಲೆ ಹೇಗೆ ಇಳಿದು ಬಂದೆಯೋ ಹಾಗೆ ಅನ್ಯ ಜನರ ಮೇಲೆ ಕೂಡ ಇಳಿದು ಬಂದಿರುವುದನ್ನು ನಾವು ಈ ವಾಕ್ಯದಲ್ಲಿ ಧ್ಯಾನ ಮಾಡಿದ್ದೇವೆ. ಕರ್ತನೆ, ಈ ದಿನವೂ ಕೂಡ ಅನೇಕರು ದೇವರೇ ಸ್ವಾಮಿ ಈ ವಾಕ್ಯವನ್ನು ಕೇಳಿಸ್ಕೊಂಡವರು, ನನಗೂ ಕೂಡ ಅದೇ ರೀತಿಯಾದ ಪವಿತ್ರಾತ್ಮ ದಾನ ಆಗಲಿ, ಅದೇ ರೀತಿಯಾದ ಪವಿತ್ರಾತ್ಮನ ಅಭಿಷೇಕ ಬೇಕು ಅಂತೇಳಿ ಒಂದು ವೇಳೆ ಪ್ರಾರ್ಥನೆ ಮಾಡೋದಾದರೆ ಕರ್ತನೆ, ಯೇಸುವಿನ ನಾಮದಲ್ಲಿ ಈಗಲೇ ಅವರೆಲ್ಲರ ಮೇಲೆ ಪವಿತ್ರಾತ್ಮನ ದಾನ ಆಗಲಿ ಕರ್ತನೆ, ಅಭಿಷೇಕಿಸಲ್ಪಡಲಿ, ಪವಿತ್ರಾತ್ಮನಿಂದ ತುಂಬಲ್ಪಡಲಿ. ನಿನಗಾಗಿ ನಿಲ್ಲುವ ಕೃಪೆ ಕೊಡು ಸ್ವಾಮಿ. ಹಾಗೆ ಮಾಡ್ತೇವೆ, ಅದಕ್ಕಾಗಿ ನಿನಗೆ ಸ್ತೋತ್ರ ಮಾಡ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ಸ್ವರ್ಗೀಯ ತಂದೆ, ಆಮೇನ್. Praise Lord. ಪ್ರೀತಿಯುಳ್ಳ ದೇವ್ರ ಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವರಲ್ಲಿ ಬಹಳ ಭಯಭಕ್ತಿ ನಡ್ಕೊಳ್ರಿ. ಆತನ ದಾಹನ ಆತನ ನಿಮ್ಮ ದಾಹವನ್ನು ತೀರಿಸ್ತಾನೆ. ಆತನ ಮುಂದೆ ತಗ್ಗಿಸ್ಕೊಳ್ರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಿಡಿಯೋಗಳನ್ನ ಅನೇಕರಿಗೆ ಶೇರ್ ಮಾಡಿರಿ. Thank you.